ನೋಡಿ ನನ್ನ ಪರಿಸ್ಥಿತಿ ಯಾಕೆ ಹೀಗಾಗಿದೆ ಎನ್ನುವ ಹಾಗೆ ಯೋಚನೆ ಮಾಡಿದೆ ನಾನು.
ಅಲ್ಲ
ನನಗೆ ಅರ್ಥ ಆಯ್ತು, ನನಗೆ ಏನಾಗ್ತದೆ ಅಂತ ನನಗೆ ಗೊತ್ತಾಗ್ತದೆ, ಆದ್ರೆ ಯಾಕೆ ಹೀಗೆ ಅಂತ ಗೊತ್ತಾಗಲಿಲ್ಲ.
ಓ ಅಲ್ಲ,
ಸ್ವಲ್ಪ ಅಂದ್ರೆ ಕಾರಣ ಇವಳ ರೂಪ.
ಹೌದಪ್ಪ, ಮನವ ಮೋಹಿಪ ರೂಪ,
ಹೌದು, ಮನವ ಮೋಹಿಪ ರೂಪ. ಹಾಗಿದ್ರು ನನಗೆ ತೊಂದರೆ ಕೊಡ್ತಾ ಇದ್ದಾಳೆ ಅವಳು.
ಹೌದು.
ಯಾವ ರೀತಿಯಲ್ಲಿ?
ಯಾವ ರೀತಿಯಲ್ಲಿ ಅದೇ
ಗೊತ್ತಾಗುವುದಿಲ್ಲ. ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ತೊಂದರೆ ಕೊಡ್ತಾ ಇದ್ದಾಳೆ.
ಹೌದಪ್ಪ.
ಯಾರಿಗೂ ಗೊತ್ತಾಗುವುದಿಲ್ಲ, ತೊಂದರೆ ಆಗುದು ನಮಗೆ.
ಹೂವಿನ ಬಾಣ ಕಾಣದಂತೆ,
ಯಾರಿಗೂ ಕಾಣದಂತೆ
ಕಾಣದಂತೆ
ಸಮಸ್ಯೆ ಆಗುವುದು ಹಾಗೆ.
ಹೌದಪ್ಪ.
ಏನಿದ್ರು.